Hi, hello, how are you? ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ. ಇವತ್ತು menthya palav ಮಾಡಿ ತೋರಿಸ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ ರೆಸಿಪಿಗಂತೂ ತುಂಬಾ ಈಸಿಯಿಂದ ಮಾಡ್ಕೋಬೋದು, ತುಂಬ ರುಚಿಯಾಗೂ ಇರ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಏನಪ್ಪ ಮಾಡೋದು ಬ್ರೇಕ್ಫಾಸ್ಟ್ ಅಂದ ಅಂತ ಯೋಚನೆ ಮಾಡೋರು ದಯವಿಟ್ಟು ಇದನ್ನು ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರ್ತದೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿ ನಾನೊಂದು ಪಾತ್ರೆಗೆ ಈ ನಾನು ಇಬ್ರಿಗಾಗುವಷ್ಟು ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ದೊಡ್ಡ ಗ್ಲಾಸ್ ಇದು. ಅದರಲ್ಲಿ ಒಂದು ಕಪ್ಪು ಬುಲೆಟ್ ರೈಸ್ ತೊಗೊಂಡಿದ್ದೀನಿ. ಇದಕ್ಕೆ ಬುಲೆಟ್ ರೈಸು ಇಲ್ಲಾಂದರೆ ಜೀರಾ ರೈಸು ಇಲ್ಲ ಬಾಸುಮತಿ ರೈಸು, ಆ ಮೂರು ರೈಸಲ್ಲಿ ಈ ಥರ ಪಲಾವ್ ಮಾಡಿ ತುಂಬಾ ಚೆನ್ನಾಗಿ ಬರ್ತದೆ. ಮನೇಲಿ ಮಾಮೂಲಿ ರೈಸಲ್ಲಿ ಅನ್ನ ಅನ್ನ ಮಾಡ್ತೀವಲ್ಲ, ಅದರಲ್ಲಿ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಕಡಿಮೆ ಆಗುತ್ತೆ. ಈ ಥರ ರೈಸಲ್ಲಿ ಮಾಡಿದ್ರಂತೂ ತುಂಬಾ ರುಚಿಯಾಗಿರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಅವು ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದನ್ನು ನಾನು ಅರ್ಧ ಗಂಟೆ ನಾನು ಫಸ್ಟು ನೆನೆಸಿಟ್ಕೊಬಿಡ್ತೀನಿ. ಇದಕ್ಕೆ ನಾನು ಒಂದು ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ ನೋಡಿರಿ. ಇವಾಗ ಇದನ್ನು ಬುಡಿಸಿಟ್ಟಿದ್ದೀನಿ, ಇದನ್ನು ಚೆನ್ನಾಗಿ ತೊಳೆದಿಟ್ಕೋತೀನಿ. ಒಂದು ಕಟ್ಟು, ಏಕೆಂದರೆ ಇದು menthya palav ಅಲ್ವಾ, ಅದಕ್ಕೆ ಮೆಂತ್ಯ ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇದಕ್ಕೆ ಮಸಾಲೆಗೆ ಒಂದು ಕ ಅರ್ಧ ಚಿಕ್ಕ ಹೋಳು ಇರ್ತದೆ, ಅದರಲ್ಲಿ ಅರ್ಧ ಚಿಕ್ಕ ಹೋಳಲ್ಲಿ ಅರ್ಧ ತೆಂಗಿನಕಾಯಿನ ನಾನು ಇಲ್ಲಿ ಪೀಸ್ ಮಾಡಿ ಹಾಕಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಇಂಚು ಶುಂಠಿ, ಒಂದೆರಡು ಚಕ್ಕೆ, ಒಂದೆರಡು ಲವಂಗ ಹಾಕ್ಕೊಂಡಿದ್ದೀನಿ, ಒಂದು ಕೈ ಹಿಡಿಯಷ್ಟು ಮೆಂತ್ಯ ಸೊಪ್ಪು, ಒಂದು ಮೂರು ಟೊಮೊಟೊ, ಒಂದು ಗ್ಲಾಸ್ಗೆ ಮೂರು ಟೊಮೊಟೊ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಒಂದು ಆರರಿಂದ ಏಳು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ, ಖಾರ ಮೆಣಸಿನ್ಕಾಯಿ. ನಾನು ಮತ್ತೆ ಚಿಲ್ಲಿ ಪೌಡ್ರ್ ಏನು ಸೇರಿಸೋದಿಲ್ಲ, ಒಂದು ಕಾಲು ಸ್ಪೂನಷ್ಟು ಅರಿಶಿನ ಸೇರಿಸಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋತೀನಿ ಫಸ್ಟು. ನೋಡಿ, ಈ ಥರ ತರ್ತರಿ ಸುಮಾರಾಗಿ ನುಣ್ಣಗೇನು ಜಾಸ್ತಿ ನುಣ್ಣಗೇನು ಬೇಕಲ್ಲ, ಸುಮಾರಾಗಿ ಮೀಡಿಯಮಾಗಿ ಅದು ಮಾಡ್ಕೋಬೋದು. ನಾನಿಲ್ಲಿ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ಒಂದು ನಾಲ್ಕು ಸ್ಪೂನಷ್ಟು ಆಯಿಲು, ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ನೀವು ತುಪ್ಪ ತುಪ್ಪ ಹಾಕ್ಕೊಂಡೇ ಮಾಡ್ಕೋಬೋದು, ಇನ್ನೂ ರುಚಿ ಚೆನ್ನಾಗಿ ಬರುತ್ತೆ. ಅದಕ್ಕೊಂದೆರಡು ಚಕ್ಕೆ, ಎರಡು ಲವಂಗ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಬಿರಿಯಾನಿ ಮಸಾಲೆ ಏನು ಸೇರಿಸ್ತಲ್ಲ, ಅವ್ರಿಗೆ ಇಷ್ಟ ಆಗೋದಿಲ್ಲ ಬಿರಿಯಾನಿ ಮಸಾಲ. ಅದಕ್ಕೆ ಬರೀ ಒಂದೆರಡು ಚಕ್ಕೆ, ಎರಡು ಲವಂಗ ಎಣ್ಣೆಗೆ ಹಾಕ್ಬಿಟ್ಟು ಒಂದೆರಡು ಈರುಳ್ಳಿನ ಉದ್ದ ಉದ್ದ ಈ ಥರ ಫ್ರೈ ಮಾಡ್ತಾಯಿದ್ದೀನಿ. ಈ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಹೊಸ್ದಾಗಿ ನಮ್ಮ ಚಾನಲ್ ಯಾರಾದರೂ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ, ಹೈಪ್ ಮಾಡಿ. ನೋಡಿ, ಒಂದು ಕಟ್ಟು ಪುದೀನ ತಗೊಂಡಿದ್ನಲ್ಲ, ಅದನ್ನು ಇಲ್ಲಿಗೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅದನ್ನ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ. ಅದನ್ನು ಚೆನ್ನಾಗಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. menthya palav ಅಂದರೆ ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ಫ್ರೈ ಮಾಡಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿ ಬರುತ್ತದೆ. ಎಣ್ಣೆ ಚೆನ್ನಾಗಿ ಬೇಯ್ ಅದನ್ನು ಫ್ರೈ ಆಗಬೇಕು, ಮೆಂತ್ಯ, ಈರುಳ್ಳಿ, ಮಸಾಲೆ ಎಲ್ಲ ಆವಾಗಲೇ ನಮಗೆ ರುಚಿ ಬರೋದು ಮೆಂತ್ಯ ಸೊಪ್ಪುದು. ಇದಕ್ಕೆ ಒಂದು ಕಾಲು ಸೊ ಒಂದು ಒಂದು ಕಾಲು ಭಾಗದಷ್ಟು, ಒಂದು ಕೈ ಹಿಡಿಕ್ಕಿಂತ ಒಂದು ಕೈ ಹಿಡಿ ಇರ್ಬೋದೇನೋ ಅಷ್ಟು ಬಟಾಣಿ ಸೇರಿಸ್ತೇನೆ. ಜಾಸ್ತಿ ಬಟಾಣಿ ಆದರೆ ಬ ತುತ್ತು ತುತ್ತು ತಿನ್ನಬೇಕಾದ್ರೂ ಬಟಾಣಿ ಸಿಗ್ ಸಿಗುತ್ತೆ. ಎಲ್ಲೋ ಸ್ವಲ್ಪ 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 ಸಿಗಲಿ ಅಂದ್ಬಿಟ್ಟು ಒಂದು ಒಂದು ಕೈ ಹಿಡಿಯಷ್ಟು ಬಟಾಣಿ ಸೇರಿಸಿದ್ದೀನಿ.
ಅದು ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಮಸಾಲೆ ಸೇರಿಸ್ತಾ ಇದ್ದೀನಿ. ಮಸಾಲೆ ನಾನು ಎಣ್ಣೆ ಹಾಕಿದ್ದೀನಲ್ಲ, ಅದರಲ್ಲಿ ಈ ಮಸಾಲೆ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿ ತನಕನೂ ಚೆನ್ನಾಗಿ ಎಣ್ಣೆ ಮೇಲೆ ಬರೋ ತನಕನೂ ಮಸಾಲೆ ಫ್ರೈ ಮಾಡಬೇಕು. ನೀವು ಯಾವುದೇ ಅಡುಗೆ ಮಾಡಬೇಕಾದ್ರೆ ಈ ಥರ ಮಸಾಲೆ ಹಾಕ್ತು ಅಂದರೆ ಎಣ್ಣೆ ಸ್ವಲ್ಪ ಮೇಲೆ ಬರೋ ತನಕನೂ ಕುದ್ದಿ ಕುದ್ದಿ ಚೆನ್ನಾಗಿ ಎಣ್ಣೆ ಫ್ರೈ ಮಸಾಲೆ ಮೇಲೆ ಬರೋ ತನಕನೂ ಎಣ್ಣೆ ಅವಾಗ ಚೆನ್ನಾಗಿ ಅಲ್ಲಿ ತನಕ ಫ್ರೈ ಮಾಡಿರಿ. ಆವಾಗ ನಿಮ್ಗೆ ಯಾವ ಸಾಂಬಾರಾಗಲಿ, ಬಿರಿಯಾನಿ ಆಗಲಿ, ಈ ಥರ ಕುಷ್ಕ ಆಗಲಿ, ಈ ಥರ ಪಲಾವ್ ಆಗಲಿ ಎಲ್ಲ ಚೆನ್ನಾಗಿ ರುಚಿ ಬರುತ್ತೆ. ಮಸಾಲೆ ನೀವು ಚೆನ್ನಾಗಿ ಫ್ರೈ ಆಗಿಲ್ಲ ಅಂದರೆ ಬ ಚೆನ್ನಾಗಿ ಬರೋದಿಲ್ಲ ರೈಸು. ನೋಡಿ, ನಾನು ಮಿಕ್ಸಿ ತೊಳೆದಿದ್ನಲ್ಲ, ಅದನ್ನು ವೇಸ್ಟ್ ಮಾಡಿಲ್ಲ, ಅದನ್ನು ಒಂದು ಗ್ಲಾಸ್ಗೆ ಹಾಕಿಟ್ಟಿದ್ದೀನಿ. ಅಳತೆ ಮಾಡಿ ಅದಕ್ಕೆ ಹಾಕ್ತೀನಿ. ಮಸಾಲೆ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ನಾನು ನೋಡಿ, ಇವಾಗ ಮಸಾಲೆ ಫ್ರೈ ಆಗ್ತಾಯಿದೆ ಕುಕ್ಕರಲ್ಲಿ. ಇದಕ್ಕೆ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳುವ. ಬೇಕಿದ್ರೆ ಉಪ್ಪು ನಾವು ನೀರು ಅಕ್ಕಿ ಎಲ್ಲ ಹಾಕ್ತೀವಲ್ಲ, ನೋಡ್ಬಿಟ್ಟು ಬೇಕಿದ್ರೆ ಉಪ್ಪು ಕಡಿಮೆ ಆದರೆ ಬೇಕಾದ್ರೆ ಹಾಕೋಬೋದು. ಇವಾಗ ನಾನು ಅದು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಅಕ್ಕಿ ಹಾಕ್ದಾಗ ನಾನೇನು ಉಪ್ಪು ಹಾಕೋದಿಲ್ಲ, ಒಟ್ಟಿಗೆ ನಾನು ಕಲ್ಲುಪ್ಪೇ ಸೇರಿಸಿದ್ದೀನಿ. ಮಸಾಲೆ ಬೇಯ್ತಾ ಇರಲಿ. ಇವಾಗ ನಾನು ಬಿಸಿನೀರು ಆಲ್ರೆಡಿ ನಾನು ಕುದಿಸಿ ಇಟ್ಟಿದ್ದೆ ಬಿಸಿನೀರನ್ನ. ಅವ ಆ ಬಿಸಿನೀರು ಇಟ್ಕೊಬಿಟ್ರೆ ಬೇಗ ಆಗುತ್ತೆ. ನಾನು ಒಂದು ಗ್ಲಾಸ್ ಅಕ್ಕಿ ತಗೊಂಡಿದ್ನಲ್ಲ, ನಾನು ಈ ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ನೀರು ಸೇರಿಸ್ತಾ ಇಲ್ಲ, ಒಂದೂವರೆ ಗ್ಲಾಸ್ ನೀರು ಸೇರಿಸ್ತಾ ಇದ್ದೀನಿ. ಯಾಕೆಂದರೆ ಅಕ್ಕಿ ಅರ್ಧ ಗಂಟೆ ನೆಂದಿದೆ. ಆಮೇಲೆ ಕು ನಾವು ಮಸಾಲೆಯಲ್ಲೂ ನೀರು ಕು ಕುಕ್ಕರಲ್ಲಿ ನೀರು ನೀರಿದೆ, ಅದಕ್ಕೋಸ್ಕರ ಅರ್ಧ ಗ್ಲಾಸ್ ನೀರನ್ನ ಕಡಿಮೆ ಮಾಡ್ತಾಯಿದ್ದೀನಿ. ಅದು ಫುಲ್ ಆಯಿತು ಬಿಸಿ ನೀರಲ್ಲ, ಅದಕ್ಕೆ ನಾನು ಸ್ವಲ್ಪ ಅಲ್ಲೇ ಇಟ್ಟಿದ್ದೀನಿ. ಫುಲ್ ಆಯ್ತಲ್ಲ ಚೆಲ್ಲೋಗುತ್ತೆ ಅಂತ ಇವಾಗ ಅದನ್ನು ಸೇರಿಸ್ತೀನಿ. ನೋಡಿ, ಇವಾಗ ನಾನು ಆ ನೀರು ಫುಲ್ ಅಕ್ಕಿ ಎಲ್ಲ ಹಾಕಿದ್ನಲ್ಲ, ಇವಾಗ ನೀರು ಅದರೊಳಗಡೆನೆ ಸೇರಿಸ್ತಾ ಇದ್ದೀನಿ ನೋಡಿ. ಇವಾಗ ಇವಾಗ ಇದು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಉಪ್ಪು ಖಾರ ಈ ಟೈಮಲ್ಲಿ ಕ ಕರ ಚೆಕ್ ಮಾಡ್ಕೊಳ್ಳಿ. ಉಪ್ಪೇ ಉಪ್ಪು ಕಡಿಮೆ ಆದರೆ ಉಪ್ಪು ಸೇರಿಸ್ಕೋಬೋದು, ಖಾರ ಕಡಿಮೆ ಆದರೆ ಸ್ವಲ್ಪ ಚಿಲ್ಲಿ ಪೌಡ್ರು ಸೇರಿಸ್ಕೋಬೋದು. ಖಾರ ಕರೆಕ್ಟಾಗಿದೆ, ನಾನು ಚೆಕ್ ಮಾಡಿದೆ. ಇವಾಗ ಕುಕ್ಕರ್ ವಿಸಲ್ ವಿಸಲ್ ಹಾಕ್ತೀನಿ. ಎರಡು ವಿಸಲ್ಗೆ ಕರೆಕ್ಟಾಗಿ ಆಫ್ ಮಾಡಿರಿ. ಚಿಕ್ಕ ಕುಕ್ಕರ್ ಆದರೆ ಮೂರು ವಿಸಲ್ ಹಾಕಿ, ದೊಡ್ಡ ಕುಕ್ಕರ್ ಆದರೆ ಎರಡು ವಿಸಲ್ ಹಾಕಿ. ಚಿಕ್ಕ ಕುಕ್ಕರಲ್ಲಿ ಪ್ರೆಷರ್ ಕಡಿಮೆ ಇರ್ತದೆ, ದೊಡ್ಡ ಕುಕ್ಕರಲ್ಲಿ ಬಂದು ಪ್ರೆಷರ್ ಜಾಸ್ತಿ ಇರ್ತದೆ. ಅವಾಗ ಅನ್ನ ಕರೆಕ್ಟಾಗಿ ಬರುತ್ತೆ ನೋಡಿ, ಅನ್ನ ಕರೆಕ್ಟಾಗಿ ಬರುತ್ತೆ. ಈ ಕರೆಕ್ಟಾಗಿ ಎರಡು ವಿಸಲ್ಗೆ ಆಫ್ ಮಾಡಿ ಸಾಕು. ನೋಡಿ, ಅಷ್ಟೊತ್ತಿಗೆ ನಾನು ಮೊಸರು ಬಜ್ಜಿ ಮಾಡ್ಕೊ ಇಟ್ಕೋತಾ ಇದ್ದೀನಿ ಅನ್ನ ಕುಕ್ಕರ್ ಕೂಗೋಷ್ಟೊತ್ತಿಗೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸೌತೆಕಾಯಿ, ಒಂದೇ ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಅನ್ನ ಆಗೋಷ್ಟೊತ್ತಿಗೆ ಇದು ಇದನ್ನು ಮಧ್ಯದಲ್ಲಿ ರೆಡಿ ಮಾಡಿಬಿಡವ ಅಂತ ಅದನ್ನು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಅನ್ನ ಎರಡು ವಿಸಲ್ ಕೂಗಿದ ತಕ್ಷಣ ಬೇಕಾದ್ರೆ ಒಂದು ಎರಡು ನಿಮಿಷ ಒಂದು ಎರಡು ನಿಮಿಷ ಸಿಮ್ಮಲ್ಲಿಡ್ರಿ, ಇದು ಸಿಮ್ಮಲ್ಲಿಡ್ರಿ, ಇಲ್ಲಾಂದರೆ ಒಂದು ನಿಮಿಷನಾದ್ರು ಸಿಮ್ಮಲ್ಲಿಡ್ರಿ. ಅನ್ನ ಕರೆಕ್ಟಾಗಿ ಬೆಂದಿರ್ತದೆ ನೋಡಿ, ರೆಡಿ ಆಯಿತು. ನೋಡಿ, ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನಾನು ಎರಡು ವಿಸಲ್ ಕರೆಕ್ಟಾಗಿ ಕೂಗ್ಸಿದೆ. ಅನ್ನ ಮುದ್ದೆನೂ ಆಗಿಲ್ಲ, ಅನ್ನ ಮುಳ್ಳಕ್ಕಿನೂ ಆಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ಕರೆಕ್ಟಾಗಿ ನೀವು ಯಾವ ಯಾರೇ ಅಡುಗೆ ಮಾಡಿದ್ರು ಅಷ್ಟೇ, ಅಕ್ಕಿ ಅಕ್ಕಿಗೆ ಮಾತ್ರ ಕರೆಕ್ಟಾಗಿ ಅಳತೆ ನೀರು ಹಾಕ್ರಿ. ಒಂದಕ್ಕೆ ಅನ್ನ ಮಾಮೂಲಿ ಅನ್ನ ಮಾಡಬೇಕಾದ್ರೆ ಒಂದಕ್ಕೆ ಎರಡು ಬೇಕು. ಇವಾಗ ನಾವು ಪಲಾವ್ ಏನಾರ ಈ ಥರ ಮಾಡ್ಬೇಕಾದ್ರೆ, ಪಲಾವು ಬಿರಿಯಾನಿ ಈ ಥರ ಮಾಡ್ಬೇಕಾದ್ರೆ ಅರ್ಧ ಗ್ಲಾಸ್ ನೀರು ಕಡಿಮೆ ಮಾಡಿರಿ, ಅವಾಗ ಅನ್ನ ಕರೆಕ್ಟಾಗಿ ಬರುತ್ತೆ. ಕರೆಕ್ಟಾಗಿ ನೀವು ಏನಾದರೂ ಅಳತೆ ನೀರೇ ಹಾಕ್ಬಿಟ್ರೆ ಮುದ್ದೆ ಆಗೋಗುತ್ತೆ. ನೋಡಿ, ಇಲ್ಲಿ ತನಕ ನನ್ನ ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you so much.